ಶುಭೋದಯ, ಶುಭ ಮುಂಜಾನೆ. ನಾನು ನಿಮ್ಮ ಪ್ರೀತಿಯ ಪುಷ್ಪ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿದಂಥ ಒಂದಷ್ಟು ನುಡಿಮುತ್ತುಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ ಸ್ನೇಹಿತರೆ. ಅದು ನಮ್ಮ ಬದುಕಿನಲ್ಲಿ ನಮ್ಮನ್ನು, ನಮ್ಮ ಮನಸ್ಸಿನ ಸ್ಥಿತಿಯನ್ನು, ನಮ್ಮ ಮನಸ್ಸನ್ನು ತುಂಬ ಅತ್ಯುತ್ತಮವಾದಂಥ ರೀತಿಯಲ್ಲಿ ನಮಗೆ ಮಾರ್ಗದರ್ಶನ ಮಾಡುತ್ತೆ. ಸೊ ಹಾಗಾಗಿ ನಾನು ನಿಮ್ಮ ಜೊತೆ ಆ ವಿಚಾರಗಳನ್ನು ಶೇರ್ ಮಾಡ್ತೇನೆ ಸ್ನೇಹಿತರೆ. ಖಂಡಿತ ಈ ಎಲ್ಲ ವಿಚಾರಗಳನ್ನು ನಾವು ನಮ್ಮ ಬದುಕಿನಲ್ಲಿ ನಾವು ಅಳವಡಿಸಿಕೊಂಡದ್ದೇ ಆದಲ್ಲಿ ನಮ್ಮ ಬದುಕು ಖಂಡಿತ ನೆಮ್ಮದಿಯಾಗಿರುತ್ತೆ ಸ್ನೇಹಿತರೆ. ನಮ್ಮ ಬದುಕಿನ ಎಲ್ಲ ಸಮಸ್ಯೆಗಳಿಗೆ ನಮ್ಮ ಆಲೋಚನೆಗಳೇ ಮೂಲ ಕಾರಣವಂತೆ ಸ್ನೇಹಿತರೆ. ಸರಿಯಾದ ಜ್ಞಾನವೇ ಬದುಕಿನ ಎಲ್ಲ ಸಮಸ್ಯೆಗಳಿಗೆ ಅತ್ಯುತ್ತಮವಾದಂತಹ ಪರಿಹಾರ ಅಂತ ಶ್ರೀಕೃಷ್ಣ ಹೇಳಿದ್ದಾರೆ ಸ್ನೇಹಿತರೆ. ನಿಸ್ವಾರ್ಥದಿಂದ ಮಾಡುವ ಯಾವ ಕೆಲಸವೂ ನಮಗೆ ನೋವು ಮಾಡಲ್ವಂತೆ. ನಮ್ಮ ಬದುಕಿನಲ್ಲಿ ನಡೆಯುವುದೆಲ್ಲವೂ ನಮ್ಮ ಕರ್ಮದ ಫಲವೇ ಆಗಿರುತ್ತದಂತೆ. ನಾನು, ನನ್ನದು, ನನ್ನಿಂದಲೇ, ನಾನು ಮಾತ್ರವೇ ಎಂಬ ಅಹಂಕಾರವನ್ನು ಬಿಟ್ಟಾಗ ಮಾತ್ರ ಪ್ರಪಂಚ ನೀಡುವ ಸಂತೋಷ ನಮಗೆ ಸಿಗೋದಕ್ಕೆ ಆರಂಭ ಆಗುತ್ತಂತೆ ಸ್ನೇಹಿತರೆ. ಪ್ರತಿದಿನವೂ ನಮ್ಮನ್ನು ನಾವು ಸುಧಾರಿಸಿಕೊಳ್ಳುವುದನ್ನು ಅಭ್ಯಾಸ ಮಾಡಿಕೊಂಡ್ರೆ, ಅಂದರೆ ದಿನದಿಂದ ದಿನಕ್ಕೆ ಉತ್ತಮವಾಗುವುದನ್ನು, ದಿನದಿಂದ ದಿನಕ್ಕೆ ನಾವು ಬೆಸ್ಟ್ ಆಗೋದನ್ನು ಕಲ್ತ್ಕೊಂಡ್ರೆ ನಮ್ಮ ಜೀವನ ತುಂಬಾ ಸುಧಾರಿಸತ್ತಂತೆ ಸ್ನೇಹಿತರೆ. ಬದುಕಿನಲ್ಲಿ ಸಮಸ್ಯೆಗಳಿಂದ ಸಿಗುವಂತಹ ಅನುಭವದೊಂದಿಗೆ ನಮ್ಮ ಬದುಕನ್ನು ನಡೆಸಬೇಕಂತೆ ಸ್ನೇಹಿತರೆ. ಸುಲಭವಾಗಿ ನಾವು ಯಾವತ್ತೂ ಎಂದಿಗೂ ಸೋಲೊಪ್ಕೊಳ್ಬಾರ್ದಂತೆ. ಆತ್ಮವಿಶ್ವಾಸ ಸದಾ ನಮ್ಮ ಜೊತೆಯಾಗಿರ್ಬೇಕಂತೆ. ಆಧ್ಯಾತ್ಮ ಮತ್ತು ಧರ್ಮಕ್ಕೆ ನಾವು ಹೆಚ್ಚು ಪ್ರಾಮುಖ್ಯತೆ ನೀಡಬೇಕಂತೆ ಸ್ನೇಹಿತರೆ. ಬದುಕಿನ ಹೆಚ್ಚು ಕ್ಷಣಗಳನ್ನು ಶ್ರೀಕೃಷ್ಣನಿಗಾಗಿ ಮೀಸಲಿರಿಸಬೇಕಂತೆ. ನಮ್ಮ ಶ್ರೀಕೃಷ್ಣನಿಗೆ ಶರಣಾಗಿ ನಮ್ಮ ಬದುಕಿನ ಹೆಚ್ಚು ಕ್ಷಣಗಳನ್ನು ಕೃಷ್ಣನಿಗಾಗಿ ಮೀಸಲಿರಿಸಬೇಕಂತೆ ಸ್ನೇಹಿತರೆ. ಸತ್ಯವನ್ನು ಸತ್ಯವಾಗಿ ಕಾಣುವುದನ್ನು ಅಭ್ಯಾಸ ಮಾಡ್ಕೋಬೇಕು ಮತ್ತು ಸತ್ಯಕ್ಕೆ ನಾವು ತಲೆಬಾಗಬೇಕಂತೆ ಸ್ನೇಹಿತರೆ. ಉತ್ತಮ ಆಲೋಚನೆಗಳಿಗೆ ನಮ್ಮ ಮನಸ್ಸನ್ನು ಸದಾ ನಾವು ಮೀಸಲಿರಿಸಿದಾಗ ನಮ್ಮ ಬದುಕು ಸುಂದರ ಹಾಗೂ ಸಂತೋಷಮಯವಾಗಿರುತ್ತಂತೆ. ದೇವರಿಗೆ, ಶ್ರೀಕೃಷ್ಣನಿಗೆ ಸದಾ ನಾವು ತಲೆಬಾಗಬೇಕಂತೆ, ಆಧ್ಯಾತ್ಮಕ್ಕೆ ಶರಣಾಗಬೇಕಂತೆ. ನಮ್ಮ ಯೋಜನೆಗೆ ಸರಿ ಹೊಂದುವಂತಹ ಜೀವನ ಶೈಲಿ ನಮ್ಮದಾಗಿರ್ಬೇಕಂತೆ ಸ್ನೇಹಿತರೆ. ಒಳ್ಳೆಯ ಕೆಲಸಕ್ಕೆ ಒಳ್ಳೆಯ ಪ್ರತಿಫಲವೇ ಸಿಗುತ್ತಂತೆ. ಆ ಒಂದು ಸತ್ಯವನ್ನು ಸದಾ ನಾವು ನೆನಪಿನಲ್ಲಿಟ್ಕೊಳ್ಬೇಕಂತೆ. ಖುಷಿಯನ್ನು ಕಾಪಾಡಿಕೊಳ್ಳುವುದು ಜೀವನದ ಅತಿ ದೊಡ್ಡ ಸಾಧನೆ, ಹಾಗೆಯೇ ಶಕ್ತಿ ಕೂಡ ಆಗಿರುತ್ತಂತೆ ಸ್ನೇಹಿತರೆ. ಈ ಸತ್ಯವನ್ನು ನೆನಪಿಟ್ಕೊಳ್ಳಿ ಸ್ನೇಹಿತರೆ, ಯಾಕಂದರೆ ಇದೆಲ್ಲ ಶ್ರೀಕೃಷ್ಣ ಪರಮಾತ್ಮನ ನುಡಿಮುತ್ತುಗಳು ಸ್ನೇಹಿತರೆ. ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ.
ಏನಾದರೂ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ ಅಂತ ಹೇಳ್ತಾ ಸ್ನೇಹಿತರೆ, ನಮ್ಮ ಚಾನಲನ್ನು ಮರೀದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ, ಎಲ್ಲರಿಗೂ ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ ನಿಮಗೆಲ್ಲರಿಗೂ ನಾನು ಶಿರವಾಗಿ ನಮಿಸ್ತೇನೆ ಸ್ನೇಹಿತರೆ. Thank you so much ಎಲ್ಲರಿಗೂ. ಯಾರೆಲ್ಲ ನಂಗೆ ಸಪೋರ್ಟ್ ಮಾಡ್ತಿದ್ದೀರಾ, ಸದಾ ನಾನು ನಿಮಗೆ ಚಿರಋಣಿ ಸ್ನೇಹಿತರೆ. Thank you.